ಅಮ್ಮ, ಅಮ್ಮ.
ಏನಪ್ಪ?
ಯಾಕಮ್ಮ ಇಷ್ಟು ಬೇಜಾರಲ್ಲಿ ಮಲಗಿದ್ದೀರ? ಏನಾಯ್ತಮ್ಮ ನಿಮ್ಗೆ?
ನನಗೆ ತುಂಬ ಹುಷಾರಿಲ್ಲ ಕಣಪ್ಪ, ಜ್ವರ.
ಯಾಕಮ್ಮ ಅಷ್ಟೊಂದು ಹುಷಾರಿಲ್ವೇನಮ್ಮ ನಿಮ್ಗೆ?
ಇಲ್ಲ ಕಣಪ್ಪ.
2 ನಿಮಿಷ ಬರ್ತೀನಿ ತಡಿಯಮ್ಮ. ಇಲ್ಲ, ನನಗೋಸ್ಕರ ನಮ್ಮಮ್ಮ ಅಷ್ಟೊಂದೆಲ್ಲ ಮಾಡಿದ್ದಾರೆ. ನಾನು ನಮ್ಮ ಮಾಟ್ಲಂದ್ರೆ ಎಷ್ಟು ಏನಾಗುತ್ತೆ?
ಅಲ್ಲ ಕಣಪ್ಪ, ಇಷ್ಟೊಂದು ಹುಷಾರಿಲ್ವಲ್ಲಪ್ಪ, ಈ ಥರ ಜ್ವರ ಬಂದಿದೆಯಲ್ಲ ಮಗನೇ.
ಅಮ್ಮ, ಇವತ್ತೊಂದಿನ ಫುಲ್ ರೆಸ್ಟ್ ಮಾಡಿ ಅಮ್ಮ. ಈಗ ನಿಮ್ಮ ಕೆಲಸ ಏನೇನಿದೆ ಅದೆಲ್ಲ ನಾನು ಮಾಡ್ಕೊಡ್ತೀನಿ ಕಣಮ್ಮ. ಅಮ್ಮ, ನಿಮಗೆ ಜಾಸ್ತಿ ಕಾಲು ನೋವು ಅಂದ್ರಲ್ಲ, ಕಾಲು ಒತ್ತೀನಿ ಕಣಮ್ಮ.
ಗಜು, ಗಜು.
ಏನಮ್ಮ?
ಯಾಕಪ್ಪ ಗಜು, ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗಿದ್ದಲ್ಲ, ಇಷ್ಟು ಬೇಗ ಬಂದು ಮಲಗಿದ್ಯಲ್ಲಪ್ಪ? ಟೈಮ್ ನೋಡಿದ್ರೆ ಇನ್ನೂ 3:30 ಆಗಿದೆ, ಯಾಕಪ್ಪ?
ಅಮ್ಮ, ಯಾಕೋ ಸ್ವಲ್ಪ ಹುಷಾರಿಲ್ಲ ಅನ್ಸುತ್ತೆ ಕಣಮ್ಮ.
ಅಲ್ಲ ಕಣಪ್ಪ, ಹೊರಗಡೆ ಹೋಗಿ ಫ್ರೆಂಡ್ಸ್ ಜೊತೆ ಜಂಕ್ ಫುಡ್ ತಿನ್ಬೇಡ ಅಂದ್ರೂ ತಿನ್ ಬರ್ತೀವಿ, ಇವಾಗ ಹುಷಾರ್ದಲ್ಲೇ ಮನ್ಗಿದ್ಯಲ್ಲಪ್ಪ. ಅಲ್ಲ ಕಣಪ್ಪ, ನಿಂಗೆ ತುಂಬ ಹುಷಾರಿಲ್ವಾ ಮಗ್ನೆ? ಇಷ್ಟೊಂದು ಜ್ವರ ಬಂದಿತ್ತಲ್ಲಪ್ಪ. ಇರು, ಹೋಗ್ಬಿಟ್ಟು ಟ್ಯಾಬ್ಲೆಟ್ಸ್ ತರ್ತೀನಿ, ಟ್ಯಾಬ್ಲೆಟ್ ನುಂಗ್ಬಿಟ್ಟು ರೆಸ್ಟ್ ಮಾಡಿವಂತೆ.
ಸರಿ ಅಮ್ಮ.
ಗಜು.
ಅಮ್ಮ.
ಗಜು.
ಅಮ್ಮ.
ಎದಳಪ್ಪ, ಸ್ವಲ್ಪ ಟ್ಯಾಬ್ಲೆಟ್ ನುಂಗಿವಂತೆ. ನೀರು ಕುಡಿಯಪ್ಪ. ಸರಿ ಮಗನೇ. ಇನ್ನೊಂದು ಸ್ವಲ್ಪ ನೀರು ಕುಡಿಯಪ್ಪ. ಈಗ ಟ್ಯಾಬ್ಲೆಟ್ಸ್ ನುಂಗಿದೆಯಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಮಗನೇ.
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರೂ ಲೈಕ್ ಮಾಡಿಬಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮ್ಮಂದಿರನ್ನೂ ಇದೇ ಥರ ಚೆನ್ನಾಗಿ ನೋಡ್ಕೊಳ್ಳಿ. Thank you.